ವಕ್ಫ್ ಕೀಲಿ ಹಾಕ್ಲೇಬೇಕು, ಹಾಕ್ಲೇಬೇಕು. ಕೂಡಲೇ ವಕ್ಫ್ ಕೀಲಿ ಹಾಕ್ಲೇಬೇಕು, ಹಾಕ್ಲೇಬೇಕು. ವಕ್ಫ್ ಮುಚ್ಚಲೇಬೇಕು, ಮುಚ್ಚಲೇಬೇಕು.
ರಾಜ್ಯದಲ್ಲಿ ಕೆಲವು ದಿನಗಳಿಂದ ವಕ್ಫ್ ಬೋರ್ಡ್ ಸದ್ದು ಮಾಡುತ್ತಿರುವ ಹಿನ್ನೆಲೆ ಕಲಬುರಗಿ ನಗರದಲ್ಲಿ ಇಂದು ವಿವಿಧ ಮಠಾಧೀಶರು ಮತ್ತು ವಿವಿಧ ಸಂಘಟನೆಯ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನಾ ಮೆರವಣಿಗೆ ನಡೆಸಲಾಯಿತು. ಪ್ರತಿಭಟನಾ ಮೆರವಣಿಗೆಯನ್ನ ನಗರದ ಸರ್ದಾರ್ ವಲ್ಲಭಾಯಿ ಪಟೇಲ್ ವೃತ್ತದಿಂದ ಜಿಲ್ಲಾಧಿಕಾರಿ ಕಚೇರಿಯವರೆಗೆ ತೆರಳಿ ಜಿಲ್ಲಾಧಿಕಾರಿ ಕಚೇರಿ ಆವರಣದಲ್ಲಿ ಸರ್ಕಾರ ಮತ್ತು ಜಿಲ್ಲಾಡಳಿತದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಮಠಾಧೀಶರು ಮತ್ತು ಮುಖಂಡರು, ಈ ಕೂಡಲೇ ದೇಶದಲ್ಲಿ ಸಾರ್ವಜನಿಕರ ಆಸ್ತಿಯನ್ನ ಕಬಳಿಸುತ್ತಿರುವ ವಕ್ಫ್ ಬೋರ್ಡ್ ಅನ್ನ ನಿಷೇಧಿಸಬೇಕು ಮತ್ತು ಕೂಡಲೇ ಹಿಂದೂಗಳ ಅಭಿವೃದ್ಧಿಗಾಗಿ ಸನಾತನ ಬೋರ್ಡ್ ಸ್ಥಾಪಿಸಲೇಬೇಕು ಮತ್ತು ಹಿಂದೂ ವಿರೋಧಿ ಕಲಬುರಗಿ ಜಿಲ್ಲಾಧಿಕಾರಿಯವರನ್ನ ವರ್ಗಾವಣೆ ಮಾಡಲೇಬೇಕು ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಹಿಂದೂ ವಿರೋಧಿ ಕಲಬುರಗಿ ಜಿಲ್ಲಾಧಿಕಾರಿಯನ್ನು ಕೂಡಲೇ ವಜಾ ಮಾಡಿ, ವಜಾ ಮಾಡಿ. ಶೀಘ್ರ ವರ್ಗಾವಣೆ ಮಾಡಲೇಬೇಕು, ಮಾಡಲೇಬೇಕು. ಹಿಂದೂ ವಿರೋಧಿ ಜಿಲ್ಲಾಧಿಕಾರಿಯನ್ನು ಕಲಬುರಗಿಯಿಂದ ವರ್ಗಾವಣೆ ಮಾಡಲೇಬೇಕು, ಮಾಡಲೇಬೇಕು. ಚಿತ್ರೀಕರಣ ಮಾಡಲೇಬೇಕು, ಮಾಡಲೇಬೇಕು. ಕೂಡಲೇ ವಕ್ಫ್ ಕೀಲಿ ಹಾಕ್ಲೇಬೇಕು, ಹಾಕ್ಲೇಬೇಕು. ಕೂಡಲೇ ವಕ್ಫ್ ಕೀಲಿ ಹಾಕ್ಲೇಬೇಕು, ಹಾಕ್ಲೇಬೇಕು. ವಕ್ಫ್ ಮುಚ್ಚಲೇಬೇಕು, ಮುಚ್ಚಲೇಬೇಕು. ವಕ್ಫ್ ಬೋರ್ಡ್ಗೆ ಧಿಕ್ಕಾರ, ವಕ್ಫ್ ಬೋರ್ಡ್ಗೆ ಧಿಕ್ಕಾರ, ವಕ್ಫ್ ಬೋರ್ಡ್ಗೆ ಧಿಕ್ಕಾರ.
ಮಾಡಬೇಕಾಗಿದೆ. ಇವತ್ತು ಸುಪ್ರೀಂ ಕೋರ್ಟ್ ಅನ್ನುವಂಥದ್ದು ಬಹಳ ಮುಖ್ಯ. ಇವತ್ತು ವಕ್ಫ್ ಬೋರ್ಡ್ ಅದಾಲತ್ತಿಗೆ ನಾವೆಲ್ಲ ಹೋಗಿ ಕೈ ಕಟ್ಕೊಂಡು ನಿಲ್ಲುವಂತ ಪರಿಸ್ಥಿತಿ ಬರ್ತದೆ. ಆ ನಿಟ್ಟಿನೊಳಗೆ ಯಾವಾಗ ನಮಗ ತೆಳಗಿನ ಕೋರ್ಟ್ ಹಿಡಿದು ಮೇಲಿನ ಕೋರ್ಟ್ನವರೆಗೆ ಏನ್ ಆದೇಶ ಇದೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನದ ಅಡಿಯೊಳಗ ಏನು ನಮ್ಮ ಭಾರತ ದೇಶ ನಡೀತಾ ಇದೆ, ಅದೇ ಅಡಿಯೊಳಗ ಇಸ್ಲಾಂ ಧರ್ಮನು ಕೂಡ ಬರ್ಬೇಕನ್ನುವಂತ ಆಗ್ರಹ ನಮ್ಮೆಲ್ಲರದು ಮಠಾಧೀಶರಿದೆ. ಇವತ್ತಿನ ಹೋರಾಟ ಅನ್ನುವಂಥದ್ದು ಇದು ಸಾಂಕೇತಿಕವಾಗಿ ಮುಂದಿನ ಬರುವಂತಹ ದಿನಮಾನದೊಳಗ ಕಾಂಗ್ರೆಸ್ ಸರ್ಕಾರ ಇದೇ ರೀತಿಯಾಗಿ ಹಿಂಗೆ ಮಾಡ್ಕೊಂತ ಹೋಯ್ತು ಅಂತ ತಿಳ್ಕೊಂಡು ಕೇಳಿದ್ರೆ, ಅದು ವಕ್ಫ್ ಬೋರ್ಡ್ ಅದಾಲತ್ ತೆಗೆದೇ ಇದ್ರೆ ಬಹಳ ಉಗ್ರವಾಗಿರ್ತಕ್ಕಂಥ ಹೋರಾಟ ಜಿಲ್ಲೆ ಜಿಲ್ಲೆಗೂ ಹಬ್ತದೆ, ತಾಲೂಕ ತಾಲೂಕಿಗೂ ಹಬ್ತದೆ, ಜನ ಎಲ್ಲ ದಂಗೆ ಏಳ್ತಾರೆ ಅನ್ನುವಂಥ ಮಾತನ್ನ, ಎಚ್ಚರಿಕೆ ಗಂಟೆಯನ್ನ ನಾವು ಈ ಕಾಂಗ್ರೆಸ್ ಸರ್ಕಾರಕ್ಕೆ ಕೊಡ್ತಾ ಇದ್ದೇವೆ.
ಬೋಲೋ ಭಾರತ್ ಮಾತಾ ಕಿ.